ದೇಶಕ್ಕೋಸ್ಕರ, ಧರ್ಮಕ್ಕೋಸ್ಕರ ಇಷ್ಟು ವರ್ಷಗಳ ಕಾಲ ಕೆಲಸ ಮಾಡ್ಕೊ ಬಂದೆ. ಕೆಲಸ ಮಾಡ್ಕೊ ಬಂದಿದ್ದ ಫಲವಾಗಿ ಇವತ್ತು ನನಗೆ ಜಿಲ್ಲಾಡಳಿತ ಗಡಿಪಾರ್ ನೋಟಿಸ್ ಮಾಡಿದೆ.
ಸಂಘಟನೆ ಒಳಗಡೆ, ಪಾರ್ಟಿ ಒಳಗಡೆ ಇರಂತ ಈ ಥರ ಒಂದು ಉದ್ದೇಶದಿಂದ ಅವ್ರನ್ನ ಗಡೀಪಾರು ಮಾಡಬೇಕು, ಹೊಸ ಹೊಸ ಕೇಸ್ಗಳನ್ನ ದಾಖಲೆ ಮಾಡೋಂಥ ಕೆಲಸ ಮಾಡ್ತಾರೆ. ರೀಓಪನ್ 24 ಕೇಸ್ಗಳಿವೆ.
ಕಾಂಗ್ರೆಸ್ ಸರ್ಕಾರ ಬಂದ ಇದುವರೆಗೆ ಸುಮಾರು ಜನರಿಗೆ ಗಡೀಪಾರು, ಇಲ್ಲ ಸಲ್ಲದ ಕೇಸ್ಗಳನ್ನ ಹಾಕುವಂಥದ್ದು, ಕಾರ್ಯಕರ್ತರನ್ನ ಹತ್ತಿಕ್ಕುವಂಥದ್ದು, ಮತ್ತು ಇನ್ನು ಹೆಚ್ಚು ಮಾತಾಡಿದರೆ ಅವರಿಗೆ ರೌಡಿ ಲಿಸ್ಟ್ ಓಪನ್ ಮಾಡುವಂಥದ್ದು, ಧಮಕಿ ಹಾಕುವಂಥದ್ದು ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ.
ಈ ಥರ ಟಾರ್ಗೆಟ್ ಮಾಡಿಬಿಟ್ಟು ಯಾರು ರಾಷ್ಟ್ರಭಕ್ತರ ಪರವಾಗಿ, ರಾಷ್ಟ್ರದ ಪರವಾಗಿ ಮಾತಾಡ್ತಾರೋ ಆ ಥರ ಒಂದು ವ್ಯಕ್ತಿಗಳನ್ನ ಟಾರ್ಗೆಟ್ ಮಾಡ್ತಾರೋದನ್ನ ಖಂಡಿಸಿ ನಾವು ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ವಿ.
ಸಂಚಾಲಕರು ಮತ್ತು ಪಕ್ಷದ ಭಾರತೀಯ ಜನತಾ ಪಾರ್ಟಿ ಪಕ್ಷದ ಸಕ್ರಿಯ ಕಾರ್ಯಕರ್ತ ತುಡುಕೂರು ಮಂಜು ಇವತ್ತು ಇಲ್ಲ ಸಲ್ಲದ ಕಾರಣಕ್ಕಾಗಿ ತುಡುಕೂರು ಮಂಜುವನ್ನು ಗಡೀಪಾರ್ ಆದೇಶವನ್ನು ಮುಂದಿಟ್ಟುಕೊಂಡು ಇಲ್ಲದ ಕಿರುಕುಳವನ್ನು ಕೊಟ್ಟು ಆತನನ್ನು ಜಿಲ್ಲೆಯಿಂದ ಹೊರಗೆ ಹಾಕಬೇಕು ಅಂತ ಹೇಳಿ ಈಗಾಗಲೇ ಜಿಲ್ಲಾಧಿಕಾರಿಗಳು ನೋಟಿಸನ್ನು ಮಾಡಿದ್ದಾರೆ. ಅದರ ಭಾಗವಾಗಿ ನಾವು ಇವತ್ತು ಕಾನೂನು ಹೋರಾಟವನ್ನು ಮಾಡ್ತಾ ಇದ್ದೇವೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿಯನ್ನು ಕೊಡೋರಿದ್ದೀವಿ ಮತ್ತು ನಮ್ಮ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಿಗೂ ಗಮನಕ್ಕೂ ಕೂಡ ನಾವು ತಂದಿದ್ದೇವೆ. ಮತ್ತು ನಾಳೆ ಅವರನ್ನು ಭೇಟಿ ಮಾಡಿ ಮತ್ತೆ ನಾವು ಅವರೊಟ್ಟಿಗೆ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡೋರಿದ್ದೇವೆ. ಇಂಥ ಕಾರ್ಯಕರ್ತರನ್ನ ಇವತ್ತು ದಿನನಿತ್ಯ ಕಳ್ಕೊಳ್ತಾ ಹೋದರೆ ಕಾಂಗ್ರೆಸ್ ಸರ್ಕಾರ ಬಂದ ಇದುವರೆಗೆ ಸುಮಾರು ಜನರಿಗೆ ಗಡೀಪಾರು, ಇಲ್ಲ ಸಲ್ಲದ ಕೇಸ್ಗಳನ್ನ ಹಾಕುವಂಥದ್ದು, ಕಾರ್ಯಕರ್ತರನ್ನ ಹತ್ತಿಕ್ಕುವಂಥದ್ದು, ಮತ್ತು ಇನ್ನು ಹೆಚ್ಚು ಮಾತಾಡಿದರೆ ಅವರಿಗೆ ರೌಡಿ ಲಿಸ್ಟ್ ಓಪನ್ ಮಾಡುವಂಥದ್ದು, ಧಮಕಿ ಹಾಕುವಂಥದ್ದು ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅಧಿಕಾರಿಗಳನ್ನ ಬಿಟ್ಟು ಇವತ್ತು ಕಾರ್ಯಕರ್ತರನ್ನ ಇವತ್ತು ಕಟ್ಟಿ ಹಾಕ್ತಾ ಇದೆ. ಭಾರತೀಯ ಜನತಾ ಪಾರ್ಟಿ ಜಿಲ್ಲಾಧ್ಯಕ್ಷರು ಈ ಕೂಡಲೇ ನಮ್ಮ ನೆರವಿಗೆ ಬರಬೇಕು, ಇಲ್ಲ ಅಂತ ಹೇಳಿದ್ರೆ ಕಾರ್ಯಕರ್ತರು ನೀವು ಕಳ್ಕೊಳ್ತೀರಿ, ಕಾರ್ಯಕರ್ತರನ್ನ ಕೂಡ್ತಾ ಹೋಗಬೇಕೇ ವಿನಃ ಈ ರೀತಿ ಕಳ್ಕೊಳ್ಳೋಕೆ ನಾವು ತಯಾರಿಲ್ಲ. ಅದಕ್ಕಾಗಿ ಇವತ್ತು ನಾವು ಮಂಜು ಅವರಿಗೆ ಧೈರ್ಯ ತುಂಬಲಿಕ್ಕೆ ಇವತ್ತು ನಾವು ಬಂದಿದ್ದೇವೆ. ನಾವು ಮಂಜು ಅವ್ರ ಜೊತೆಗೆ ನಾವು ಇದ್ದೀವಿ, ಇಡೀ ಮೂಡಿಗೆರೆ ಘಟಕ ಇದೆ, ನಿಮ್ಮ ಜೊತೆಗೆ ನಾವು ಇರ್ತೀವಿ ಅಂತ ಹೇಳಿ ಈ ಹೋರಾಟವನ್ನು ಮುಂದಿನ ದಿನದಲ್ಲಿ ಇನ್ನೂ ಮೇಲ್ಮಟ್ಟಕ್ಕೆ ತಗೊಂಡು ಹೋಗೋರಿದ್ದೇವೆ, ನ್ಯಾಯವನ್ನು ಕೇಳೋರಿದ್ದೇವೆ.
ಮಾಜಿ ಬಜರಂಗ ದಳದ ಏನು ರಾಷ್ಟ್ರಭಕ್ತ ಸಂಘಟನೆ ಇದೆ, ಅದರ ಸಂಚಾಲಕರಾದಂಥ ತುಡುಕೂರು ಮಂಜು ಅವ್ರನ್ನ ಇತ್ತೀಚೆಗೆ ರಾಜಕೀಯ ಒಂದು ದುರುದ್ದೇಶ ಇಟ್ಕೊಂಡು karnataka ದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಇಡೀ ರಾಜ್ಯದಂತ ಇರುವಂಥ ಎಲ್ಲ ದೇಶಭಕ್ತ ಸಂಘಟನೆ ಅಥವಾ BJP ಕಾರ್ಯಕರ್ತರನ್ನ ಒಂದು ಮೆಟ್ಟುವಂಥ ಕೆಲಸ ಮಾಡ್ತಾ ಇದೆ. ಅದರ ಭಾಗವಾಗಿ ಚಿಕ್ಕಮಗಳೂರಲ್ಲಿ ತುಡುಕೂರು ಮಂಜು BJPಯ ಕಾರ್ಯಕರ್ತರು ಅವ್ರನ್ನ ಒಂದು ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಗಡಿಪಾರು ಮಾಡುವಂಥ ಒಂದು ಒಂದು ನೋಟಿಸನ್ನು ನೀಡಲಾಗಿದೆ. ಅದಕ್ಕೆ ಅವರಿಗೆ ಬೆಂಬಲವಾಗಿ ನಾವೆಲ್ಲ ಇದ್ದೀವಿ. ಅವ್ರಿಗೆ ಇವತ್ತು ಸಾಂತ್ವನ ಹೇಳಿಬಿಟ್ಟು ಮುಂದಿನ ದಿನಗಳಲ್ಲಿ ಅವ್ರ ಜೊತೆ ಕೈ ಜೋಡಿಸಿ ಇಡೀ ಈ ಒಂದು ಈ ಥರ ಟಾರ್ಗೆಟ್ ಮಾಡಿಬಿಟ್ಟು ಯಾರು ರಾಷ್ಟ್ರಭಕ್ತರ ಪರವಾಗಿ, ರಾಷ್ಟ್ರದ ಪರವಾಗಿ ಮಾತಾಡ್ತಾರೋ ಆ ಥರ ಒಂದು ವ್ಯಕ್ತಿಗಳನ್ನ ಟಾರ್ಗೆಟ್ ಮಾಡ್ತಿರೋದನ್ನ ಖಂಡಿಸಿ ನಾವು ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ತಾಯಿದ್ವಿ. ಈ ರೀತಿ ಯಾವುದೇ ಆಗಬಾರ್ದು. ಬೇರೆ ಯಾರಿಗೋ ಕೊಲೆಗಡಕರಿಗೋ ದರೋಡೆಕೋರರಿಗೋ ನೀಡುವಂಥ ನೀವು ಗಡಿಪಾರ ಆದೇಶವನ್ನು ರಾಷ್ಟ್ರಭಕ್ತರ ಒಂದು ಸಂಘಟನೆಯಲ್ಲಿ ಕೆಲಸ ಮಾಡುವಂಥವ್ರಿಗೆ ಮಾಡಬಾರ್ದು. ಅವರು ಇತ್ತೀಚೆಗೆ ಯಾವ ಥರ ಏನಾದ್ರು ಆ ಥರದಲ್ಲಿ ಯಾವುದ್ರಲ್ಲೂ ಭಾಗಿಯಾಗಿದ್ದರೆ ಅದನ್ನು ತೋರಿಸ್ಬೇಕು. ಅದು ಬಿಟ್ಟು ಸುಮ್ಮನೆ ಯಾವುದೋ ಹಿಂದಿನ ಒಂದು 10-12 ವರ್ಷ ಹಿಂದೆ ನಮ್ಮ ಸಂಘಟನೆಯಲ್ಲಿ ಕೆಲಸ ಮಾಡುವಂಥ ಇದನ್ನು ವಾಪಸ್ ಕೇಸ್ಗಳನ್ನ ನೀವೇ ಹಾಕ್ಬಿಟ್ಟು ಕ್ರಿಯೇಟ್ ಮಾಡಿಬಿಟ್ಟು ಕೇಸ್ಗಳನ್ನ ಕ್ರಿಯೇಟ್ ಮಾಡಿಬಿಟ್ಟು ನೀವೇ ಹಾಕಿ ಇವತ್ತು ಅದನ್ನು ರೀಓಪನ್ ಮಾಡೋಂಥದ್ದು, ಕೇಸಲ್ಲಿ ಯಾವುದೇ ರೀತಿ ತಿರುಳಿಲ್ದನ್ನ ರೀಓಪನ್ ಮಾಡಿ ಇವತ್ತು ಈ ಥರ ಆತ್ಮಸ್ಥೈರ್ಯ ಮಾಡಿ ಕುಗ್ಸೋಂಥ ಕೆಲಸ ಮಾಡ್ತಾಯಿದ್ದೀರಿ. ನಾನು ಜಿಲ್ಲಾಧಿಕಾರಿಗಳ ಹಾಗೆ ಸರ್ಕಾರದಲ್ಲೂ ಸಹಿತ ಮನವಿ ಮಾಡ್ತಿದ್ದೀನಿ. ಮುಂದಿನ ದಿನಗಳಲ್ಲಿ ಭಾಳ ದೊಡ್ಡ ಒಂದು ಪ್ರತಿಭಟನೆ ಅಥವಾ ಹೋರಾಟ ತಗೊಂಡು ನಮ್ಮ ಕಾರ್ಯಕರ್ತರನ್ನ ಉಳಿಸುವಂಥ ಪ್ರಯತ್ನ ಮಾಡೇ ಮಾಡ್ತೀವಿ. ಇದಕ್ಕೆ ಎಲ್ಲ BJPಯ ಅಥವಾ ಸಂಘ ಪರಿವಾರದ ಬೇರೆ ಬೇರೆ ಸಂಘಟನೆ ಎಲ್ಲರೂ ಕೈ ಜೋಡಿಸ್ತಾರೆ ಅಂತೇಳಿ ನಾನು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದು ಗಡಿಪಾರ ಆದೇಶನ ಕೂಡಲೇ ಕೈ ಬಿಡಬೇಕಂತ ಕೇಳ್ಕೊಳ್ತೀನಿ.
ನಮ್ಮ ಮಂಜು ಅವ್ರನ್ನ ಆ ಸುದ್ದಿ ಗೊತ್ತಾಯಿತು ಮೊನ್ನೆ ಒಂದು ವಿಷಯ, ಗಡೀಪಾರು ಮಾಡೋ ವಿಷಯ ನೋಟಿಸ್ ಬರ್ದು ಕೊಟ್ಟಿದ್ದಾರೆ ಅಂತೇಳಿ. ಅದೇ ರೀತಿ ಇವತ್ತು ಮಾತಾಡ್ಸೋಣ, ಅವರಿಗೆ ಧೈರ್ಯ ತುಂಬೋಣ ಅಂತೇಳಿ ಬೇರೆ ಕಡೆಯಿಂದ ಎಲ್ಲ ಸ್ನೇಹಿತರೆಲ್ಲ ಒಟ್ಟಾಗಿ ಬಂದಿದ್ವಿ. ಇವತ್ತು ಒಂದು ಸಂಘಟನೆ ಒಳಗಡೆ, ಪಾರ್ಟಿ ಒಳಗಡೆ ಇರಂತರ್ನ ಈ ಥರ ಒಂದು ಉದ್ದೇಶದಿಂದ ಅವ್ರನ್ನ ಗಡೀಪಾರು ಮಾಡಬೇಕು, ಹೊಸ ಹೊಸ ಕೇಸ್ಗಳನ್ನ ದಾಖಲೆ ಮಾಡೋಂಥ ಕೆಲಸ ಮಾಡ್ತಾರೆ. ರೀಓಪನ್ ಮಾಡಿ 24 ಕೇಸ್ಗಳಿದೆ, ಅದು 20 ಕೇಸ್ಗಳು ಕೂಡ ಅದರಲ್ಲಿ ವಜಾ ಆಗಿದೆ. ಅದ್ರ ನಂತರ ಇವ್ರುಗಳು ಹೊಸ ಹೊಸ ಕೇಸ್ಗಳನ್ನ ಎಲ್ಲೋ ಅಸ್ಸಾಂನವ್ರನ್ನ ಸಾಚಾರನ್ನ ಬಿಟ್ಟು ಗಲಾಟೆ ಮಾಡಿ ಓಡಿಸ್ತಾರೆ, ಇನ್ನೊಂದೇನೋ ಬೆದರಿಕೆ ಹಾಕ್ತಾರೆ ಅನ್ನೋದನ್ನೆಲ್ಲ ಕೇಳಿ ಹೊಸದಾಗಿ ಸೃಷ್ಟಿ ಮಾಡಿ ಕ್ರಿಯೇಟ್ ಮಾಡಿ ಇದನ್ನು ಮಾಡೋಂಥ ಕೆಲಸಗಳು ಮಾಡ್ತಾರೆ. ಇದು ಯಾವುದು ಒಳ್ಳೆ ಕೆಲಸ ಅಲ್ಲ ಅನ್ಸುತ್ತೆ. ಈಗ ಅಧಿಕಾರಿಗಳು ಮಾಡ್ತಿದ್ದಾರೋ ಸರ್ಕಾರ ಹೇಳಿ ಮಾಡ್ತಿದ್ದಾರೋ ಅಂತ ಗೊತ್ತಾಗ್ತಿಲ್ಲ. ಇದೇ ರೀತಿ ಆದರೆ ಮುಂದಿನ ದಿನಗಳಲ್ಲಿ ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದು ಗೊತ್ತಾಗಲ್ಲ. ಈ ಜನರನ್ನ ಒಂದು ಹತ್ತಿಕ್ಕುವಂಥ ಕೆಲಸ ಮಾಡ್ತಿದ್ದಾರೆ. ಸಂಘಟನೆ ಮಾಡೋದು ತಪ್ಪ? ಇವರ ಒಂದು ಬಜರಂಗ ದಳದ ಸಂಚಾಲಕರ ಆ ಟೈಮಲ್ಲಿ ದತ್ತಪೀಠದಲ್ಲಿ ಹುಣ್ಣಿಮೆ ಪೂಜೆ ಮಾಡೋದನ್ನ ಅವರು ಕ್ರಿಯೇಟ್ ಮಾಡ್ತಾರೆ. ಅದು ನಮ್ಮ ಹಿಂದೂಗಳ ಸಂಪ್ರದಾಯ ಹಿಂದಿಂದ ನಡ್ಕೊಂಡು ಬಂದಂಥದ್ದು. ಅದನ್ನು ಮಾಡೋದಕ್ಕೆ ಅದನ್ನು ಉದ್ದೇಶ ಇಟ್ಕೊಂಡು ಮಾಡ್ತಿದ್ದಾರೆ. ಇವತ್ತು ಅದರ ನಂತರ ಮತ್ತೆ BJP ಒಳಗಡೆ ಇವರು ನಿರಂತರವಾಗಿ ಕಾರ್ಯಕರ್ತರು ಕೆಲಸ ಮಾಡ್ತಿದ್ದಾರೆ. ಆ ಉದ್ದೇಶದಿಂದ ಇವ್ರನ್ನ ಹೊರಗಡೆ ಹಾಕಬೇಕು ಅನ್ನೋ ದೃಷ್ಟಿಯಿಂದ ಮಾಡ್ತಾರೆ. ಆದರೂ ನನಗೂ ಇದು ಗಮನಿಸ್ತಾ ಹೋದರೆ ನಾಳೆ ದಿವಸ ಎಲ್ಲರೂ ಕೂಡ ಇಲ್ಲಿ BJP ಅನ್ನೋದನ್ನೇ ಮುಗಿಸ್ಬೇಕು, ಉಳಿಸಬಾರ್ದು ಅನ್ನೋ ರೀತಿಲಿ ಇವ್ರು ಯಾಕೋ ಹೊರಟಿದ್ದಾರೆ ಅಂತ ಕಾಣಿಸುತ್ತೆ. ಆದರೆ ಇದನ್ನ ನಾವು ಜಿಲ್ಲಾಧ್ಯಕ್ಷರ ಗಮನಕ್ಕೂ ತರ್ತೀವಿ, ಅದರ ನಂತರ ನಮ್ಮ ಮುಖಂಡರುಗಳ ಗಮನಕ್ಕೂ ತರ್ತೀವಿ, ರಾಜ್ಯಾಧ್ಯಕ್ಷರಿಗೂ ಗಮನಕ್ಕೆ ತರ್ತೀವಿ. ಇದನ್ನು ನಿಯೋಗ ಮಾಡುವಂಥ ಕೆಲಸನೂ ಮಾಡ್ತೀವಿ. ಆದರೆ ಇದರ ನಂತರ ಕೋರ್ಟ್ ಏನೋ ಇದೆ ಅಂತ ಸದ್ಯದಲ್ಲಿ ನಾಳೆ ನಾಡ್ದ್ರೊಳಗೆ ಇದಕ್ಕಿಂತ ಮುಂಚೆನೇ ಆಗಬೇಕಿತ್ತು. ಈಗ ಇನ್ನೂ ಕೂಡ ಇದನ್ನ ಮಾಡೋದನ್ನ ನಾವು ಕೆಲಸನ ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಇದಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸಿದ್ರೆ ಒಳ್ಳೆಯದು. ಇಲ್ಲಿಯ ಮಂಡಲದವ್ರು ಇರ್ಬೋದು, ಮೂಡಿಗೆರೆ ಮಂಡಲ ಇರ್ಬೋದು, ಚಿಕ್ಕಮಗಳೂರು ಮಂಡಲ, ಅದು ನಿರಂತರ 20 ವರ್ಷದ ನಂತರನೂ ಇವರು ಕೆಲಸ ಮಾಡ್ಕೊಬಂದು ಕಾರ್ಯಕರ್ತರಾಗಿ ಇದು ನಾವು ಅವರಿಗೆ ಏನು ಕೊಡ್ತಿದ್ದೀವಿ ಅಂದರೆ, ಇವತ್ತು ನಾಳೆ ದಿವಸ ನೋಟಿಸ್ ಕೊಟ್ಟು ಗಡಿಪಾರ ಆದಮೇಲೆ ಓಡಾಡೋದಕ್ಕಿಂತನೂ ಅದಕ್ಕಿಂತ ಮುಂಚಿತವಾಗಿ ನಾವು ಎಚ್ಚೆತ್ತುಕೊಂಡ್ರೆ ಒಳ್ಳೆಯದು ಅನಿಸುತ್ತೆ. ಅದ್ರ ನಂತರ ಅದೇನೋ ಹೇಳ್ತಾರಲ್ಲ, ಎಲ್ಲ ಆದ್ಮೇಲೆ ನಂತರ ರೈಲು ಹೋದ್ಮೇಲೆ ಟಿಕೆಟ್ ತಗೊಂಡ್ರೆ ಪ್ರಯೋಜನ ಇಲ್ಲ. ಇವಾಗಲೇ ಅದನ್ನು ನಾವು ಏನು ಮಾಡ್ಬೇಕನ್ನೋದನ್ನ ಮುಂಚಿತವಾಗಿ ಎಲ್ಲರೂ ಕೂಡ ಒಂದು ಹೋರಾಟಕ್ಕೆ ಕೈ ಜೋಡಿಸ್ಬೇಕಂತ ಈ ಕಾನೂನು ಹೋರಾಟಕ್ಕೆ ಅದ್ರ ನಂತರ ಎಲ್ಲರೂ ಕೂಡ ಕೈ ಜೋಡಿಸಿ ಏನೇನು ಆಗ್ಬೇಕು ಅನ್ನೋದನ್ನ ಎಲ್ಲರೂ ಕೈ ಜೋಡಿಸಿದ್ರೆ ಒಳ್ಳೆಯದು ಅಂತ ಈ ಸಮಯದಲ್ಲಿ ಹೇಳಕ್ಕೆ ಬಯಸ್ತೇನೆ.
ನನಗೆ ಜಿಲ್ಲಾಡಳಿತದಿಂದ ಗಡಿಪಾರ್ ನೋಟಿಸ್ ಬಂದಿತ್ತು. ಆ ವಿಷಯ ಗೊತ್ತಾಗಿ ಇವತ್ತು ಮೂಡಿಗೆರೆ ಮಂಡಲದಿಂದ ಭಾರತೀಯ ಜನತಾ ಪಾರ್ಟಿಯ ಹಿರಿಯರು ಆದಂಥ ಎಲ್ಲರೂ ಕೂಡ ಬಂದಿದ್ದಾರೆ, ಸ್ನೇಹಿತರು ಬಂದಿದ್ದಾರೆ, ಮುಖಂಡರು ಬಂದಿದ್ದಾರೆ. ಇವರಿಗೆಲ್ಲ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಇವರು ಇವತ್ತು ನನಗೆ ಆತ್ಮಸ್ಥೈರ್ಯ ತುಂಬಿ ಧೈರ್ಯವನ್ನು ತುಂಬಿದ್ದಾರೆ. ಅವರಿಗೆ ನಾನು ಯಾವತ್ತೂ ಚಿರಋಣಿ. ಯಾಕೆ ಅಂದರೆ ನಾನು ದೇಶಕ್ಕೋಸ್ಕರ, ಧರ್ಮಕ್ಕೋಸ್ಕರ ಇಷ್ಟು ವರ್ಷಗಳ ಕಾಲ ಕೆಲಸ ಮಾಡ್ಕೊಬಂದೆ. ಕೆಲಸ ಮಾಡ್ಕೊಬಂದಿದ್ದ ಫಲವಾಗಿ ಇವತ್ತು ನನಗೆ ಜಿಲ್ಲಾಡಳಿತ ಗಡಿಪಾರ್ ನೋಟಿಸ್ ಮಾಡಿದೆ. ಈ ಗಡಿಪಾರ್ ನೋಟಿಸಿಗೆ ನಾನು 2-3 ಹಿಯರಿಂಗಿಗೂ ಅಟೆಂಡ್ ಆಗಿದ್ದೀನಿ. ಈಗ 28ನೇ ತಾರೀಕು ಒಂದು ಅಟೆಂಡ್ ಆಗಬೇಕು, ಅದಕ್ಕೂ ಅಟೆಂಡ್ ಆಗ್ತೀನಿ. ಇವರೆಲ್ಲ ತೋರಿಸಿ ಇವತ್ತು ಬಂದು ನನಗೆ ತುಂಬಿದ ಧೈರ್ಯ ಇವತ್ತು ಇನ್ನಷ್ಟು ನನಗೆ ದೇಶಭಕ್ತಿ ಮತ್ತು ಧರ್ಮದ ಕೆಲಸ ಮಾಡಲಿಕ್ಕೆ ಒಂದು ಸ್ಫೂರ್ತಿ ಸಿಕ್ಕಿದೆ ಅಂತಲೇ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ನೀವೆಲ್ಲ ಬಂದಿದ್ದಕ್ಕೆ ನಾನು ನಿಮಗೆಲ್ಲ ಸಾಷ್ಟಾಂಗ ನಮಸ್ಕಾರ ಹೇಳ್ತೀನಿ, ಧನ್ಯವಾದಗಳನ್ನು ತಿಳಿಸ್ತೀನಿ. ಇದೇ ರೀತಿ ಎಲ್ಲ ಕಾರ್ಯಕರ್ತರ ಜೊತೆನೂ ನಿಲ್ಲಿ, ಕಷ್ಟ ಕಾಲದಲ್ಲಿದ್ದಂಥ ಕಾರ್ಯಕರ್ತರ ಜೊತೆ ನಿಲ್ಲಬೇಕು. ಯಾಕೆಂದರೆ ನಾವು ಜೀವನಕ್ಕೋಸ್ಕರ ಏನು ಸಂಪಾದನೆ ಮಾಡಿದವರಲ್ಲ, ಆದರೆ ಸಂಘಟನೆಗೋಸ್ಕರ ಏನು ಸಂಪಾದನೆ ಮಾಡಿದ್ದೀವಿ ಅಂದರೆ ಇವರ ಆತ್ಮವಿಶ್ವಾಸ, ಇವರ ಸ್ನೇಹ, ಈ ಥರ ವಿಶ್ವಾಸವನ್ನು ಸಂಪಾದನೆ ಮಾಡಿದ್ದೀವಿ. ಆ ವಿಶ್ವಾಸ ನಮ್ಗೆ ಇವತ್ತು ಕೈ ಹಿಡಿದಿದೆ. ಯಾವತ್ತೂ ಇವ್ರು ನಮ್ಮನ್ನು ಕೈ ಬಿಡಲ್ಲ, ಜೊತೆಲಿರ್ತಾರೆ ಅನ್ನೋದನ್ನು ನಾನು ನಂಬ್ಕೊಂಡು ಇವರಿಗೆ ನಮ್ಮ ಧನ್ಯವಾದ ತಿಳಿಸ್ತೀನಿ.
ಸಮುದ್ರದ ಮೀನ್ ತಿನ್ಬೇಕು, ಬುದ್ಧಿ ಶಾರ್ಪ್ ಮಾಡ್ಬೇಕು, ಆದ್ರೆ ಏನ್ ಮಾಡೋದು? ಕರಾವಳಿಗೆ ಚಿಕ್ಕಮಗಳೂರು ನಗರ ಹೊಂದ್ಕೊಂಡಿದ್ರು ಫ್ರೆಶ್ ಆಗಿರುವ ಮೀನೇ ಸಿಗಲ್ವೇ ಅನ್ನೋ ಕೊರಗಿದ್ಯಾ? ಡೋಂಟ್ ವರಿ, ಇನ್ಮೇಲೆ ಆ ಚಿಂತೆ ಬಿಡಿ. ಸ್ವಲ್ಪ ಹೇಳೋದನ್ ಕೇಳಿ. ಫ್ರೆಶ್ನೆಸ್ ತಾಜಾ ಮೀನುಗಳ ಹೊಸ ತಾಣಕ್ಕೆ ಸ್ವಾಗತ ಸುಸ್ವಾಗತ. ಚಿಕ್ಕಮಗಳೂರಿನ ಮೊಟ್ಟ ಮೊದಲ ಸುಸಜ್ಜಿತ ಗ್ರಾಹಕ ಸ್ನೇಹಿ ಮೀನು ಮಾರಾಟ ಮಳಿಗೆ ಫ್ರೆಶ್ನೆಸ್ ಇದೀಗ ಐಜಿ ರಸ್ತೆಯ ಮಲಬಾರ್ ಗೋಲ್ಡ್ ಸಮೀಪ ಪ್ರಾರಂಭವಾಗಿದೆ. ಉತ್ತಮ ಗುಣಮಟ್ಟದ ತಾಜಾ ಮೀನುಗಳಿಗಾಗಿ ನಮ್ಮ ಮಳಿಗೆಗೆ ಬನ್ನಿ. ಫ್ರೆಶ್ನೆಸ್ ಇನ್ಮೇಲೆ ಎಲ್ಲ ಫ್ರೆಶ್ ಫ್ರೆಶ್.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.